ಗುರುಗಳೇ, ಈಗ ಭಗವಂತನ ದೃಷ್ಟಿಯಲ್ಲಿ ಗಂಡು ಹೆಣ್ಣು ಎರಡು ಒಂದೇ.
ಹ್ಞೂ ಹೌದು.
ಆದರೂ ನಮ್ಮ ಪೂರ್ವಜರು ಗಂಡಿಗೆ ನಾವು ಹೋಲಿಸ್ಕೊಂಡ್ರೆ ಹೆಣ್ಮಕ್ಳಿಗೆ ಸಂಸ್ಕಾರ, ಪೂಜೆ ಮತ್ತು ಎಲ್ಲ ವಿಶೇಷವಾದ ಪೂಜಾ ಕೈಂಕರ್ಯಗಳನ್ನ ಮನೆಯಲ್ಲಿ ಹೆಚ್ಚು ಆಕೆಯೇ ಮಾಡಬೇಕು ವ್ರತಾಚರಣೆಗಳನ್ನ ಅಂತ ಹೇಳಲಾಗತ್ತೆ.
ಹ್ಞೂ
ಯಾಕೆ ಹಾಗೆ? ಈ ಉಪವಾಸ ಅಂತ ಎಲ್ಲ ಬಂದಾಗ ಈಗ ಶವ್ ಶಿವರಾತ್ರಿಗಳು ಅಥವಾ ಬೇರೆ ಬೇರೆ ದಿನಗಳಂದು ಶರನ್ನವರಾತ್ರಿಗಳಲ್ಲಿ ಮಾತ್ರ ಗಂಡ್ಮಕ್ಳು ಕೂಡ ಭಾಗಿಯಾಗ್ತಾರೆ ಹೊರತು ಈ ಮಾಘಸ್ನಾನ ಮತ್ತು ಕೆಲವೊಂದು ವ್ರತಗಳನ್ನೆಲ್ಲ ಹೆಚ್ಚು ಹೆಣ್ಮಕ್ಳೇ ಮಾಡುವಂಥದ್ದು ಅಥವಾ ಅವರೇ ಮಾಡಬೇಕು ಅನ್ನೋ ಕಟ್ಟುಪಾಡನ್ನು ಯಾಕಿಟ್ರು?
ಹ್ಞೂ ವ್ರತಾಚರಣೆ, ಇದು ಬಹಳ ಅದ್ಭುತವಾದ ಪ್ರಶ್ನೆ.
ಹ್ಮ್
ಇದು ಆ ನಂತರದಲ್ಲಿ ದೇಶಕಾಲಕ್ಕೆ ವೈಪರೀತ್ಯವಾಗಿ ಬದಲಾವಣೆ ಆಗಿರ್ತಕ್ಕಂಥದ್ದು.
ಹ್ಮ್
ವ್ರತ, ನಿಯಮ, ಕಟ್ಟುಪಾಡುಗಳು ಹೆಣ್ಣು ಮಕ್ಕಳಿಗೆ ಕಡಿಮೆ, ಶಾಸ್ತ್ರೀಯವಾಗಿ ಕಡಿಮೆ.
ಹ್ಮ್
ವ್ರತಾದಿ ದೀಕ್ಷೆಗಳನ್ನು ಹೆಣ್ಣು ಮಕ್ಕಳಿಗೆ ಹೆಚ್ಚು ಹೇಳಿಲ್ಲ.
ಹ್ಮ್
ನಿಯಮಗಳನ್ನು, ಉದಾಹರಣೆಗೆ ತೀರ್ಥಸ್ನಾನ, ತೀರ್ಥಸ್ನಾನವನ್ನು ಹೆಣ್ಣು ಮಕ್ಕಳಿಗೆ ಹೇಳಿಯೇ ಇಲ್ಲ ಶಾಸ್ತ್ರದಲ್ಲಿ. ಎಲ್ಲ ರೀತಿಯ ಶುದ್ಧಿ, ತೀರ್ಥಸ್ನಾನ ಮಾಡುವ ಉದ್ದೇಶ ಏನು? ಶುದ್ಧಿ ಪ್ರಕ್ರಿಯೆ.
ಹ್ಮ್
ಶುದ್ಧಿ ಪ್ರಕ್ರಿಯೆಯನ್ನು ಹೆಚ್ಚು ಹೇಳಿರ್ತಕ್ಕಂಥದ್ದು ಗಂಡಸರಿಗೆ, ವ್ರತಗಳನ್ನು ಹೆಚ್ಚು ಹೇಳಿರ್ತಕ್ಕಂಥದ್ದು ಗಂಡಸರಿಗೆ. ಕಾರಣ ಏನು ಅಂತಂದರೆ, ಹೆಣ್ಣು ಮಕ್ಕಳಿಗೆ ಒಂದು ವಯಸ್ಸಿನ ನಂತರದಲ್ಲಿ, ಶಾಸ್ತ್ರೀಯವಾದ ಮಾತು, ತಪ್ಪಾಗಿ ತಗೋಬೇಡಿ ಮತ್ತೆ ನಾನು ಹೇಳ್ತಿರೋ ಮಾತನ್ನು, ಹೆಣ್ಣು ಮಕ್ಕಳಿಗೆ ಬುದ್ಧಿ ಪ್ರಧಾನ ಅಲ್ವಂತೆ. ಹೆಣ್ಣು ಮಕ್ಕಳಿಗೆ ಬುದ್ಧಿ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ ಇದರ ಅರ್ಥವನ್ನು. ಬುದ್ಧಿ ಇಲ್ಲ ಅಂತಂದರೆ ಬೇರೆ ಥರ ತಗೋಬೇಡಿ. ಯಾಕೆ ಅಂತಂದರೆ ಹೆಣ್ಣು ಮಕ್ಕಳು ಭಾವನಾ ಜೀವಿಗಳು, ಅವರಿಗೆ ಮನಸ್ಸೇ ಪ್ರಧಾನವೇ ಹೊರತು ಬುದ್ಧಿ ಪ್ರಧಾನ ಅಲ್ಲ. ಬುದ್ಧಿ ಅಂತಂದರೆ ತರ್ಕ ಅಂತ, ಲಾಜಿಕ್ ಅಂತ. ಅಲ್ಲಿ ಯಾವುದೇ ರೀತಿಯ ಭಾವನೆಗಳಿಗೆ, ಎಮೋಷನ್ಸ್ಗಳಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಹೆಣ್ಣು ಮಕ್ಕಳಲ್ಲಿ ಅತಿ ಬೇಗ ನಿಷ್ಠೆ ಅನ್ನುವಂಥದ್ದು ಮೈಗೂಡ್ತದೆ. ಮಕ್ಕಳನ್ನು ಸಾಕಲಿಕ್ಕೆ ತರ್ಕ ಬಂದರೂ ಬರೋದಿಲ್ಲ. ಒಂದು ತಾಯಿ ಆಗಬೇಕು ಅಂತಂದರೆ ಆಕೆ ಭಾವನಾತ್ಮಕವಾಗಿ ಇರಬೇಕಾಗ್ತದೆ. ಮತ್ತು ದೇವತಾ ಶಕ್ತಿ ಚೈತನ್ಯಗಳು ಭಾವನೆಗಳಿಗೆ ಒಲಿಯುವಂಥದ್ದೇ ಹೊರತು ತರ್ಕಕ್ಕೆ ಒಲಿಯುವಂಥದ್ದಲ್ಲ. ಹಾಗಾಗಿ ಭಾವನಾ ಪ್ರಧಾನ ಜೀವಿಯಾಗಿರ್ತಕ್ಕಂಥ ಹೆಣ್ಣು ಎಂಥದ್ದೇ ಸ್ಥಿತಿಯಲ್ಲಿದ್ದರೂ ಕೂಡ ಅವಳು ಭಾವನಾತ್ಮಕವಾಗಿ ದೇವತಾ ಶಕ್ತಿಗಳ ಜೊತೆಗೆ ಅತಿ ಬೇಗ ತಾದಾತ್ಮ್ಯತೆಯನ್ನು ಹೊಂದುವ ಸಾಮರ್ಥ್ಯ ಅವಳಲ್ಲಿದೆ. ಅದಕ್ಕೆ ದೂರ ಇಟ್ಟಿದ್ದಲ್ಲ, ಅವಳಿಗೆ ಅದರ ಅನಿವಾರ್ಯತೆ ಇಲ್ಲ, ಬೇಡ ಅಂತ ಇಲ್ಲ.
ಮತ್ತೆ ಯಾಕೆ ಅವಳನ್ನ ದೂರ ಇಟ್ಟಿದ್ರು? ಹಾ, ಅವಳಿಗೆ ಸ್ವಯಂ ಅದಿದ್ದೇ ಇರತ್ತೆ ಅಂತ.
ಹಾ, ಅವಳು ಒಳಗಡೆ ಮೂರ್ತಿ ರೂಪವಾಗಿ ಅವಳ ಒಳಗಡೆಗೆ ಅದಿದೆ.
ಹ್ಮ್ ಹ್ಮ್
ಪ್ರಕೃತಿ ತನ್ನಲ್ಲಿರ್ತಕ್ಕಂತಹ ಒಂದು ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಗಂಡಿನಲ್ಲಿ ಇಡಲೇ ಇಲ್ಲ.
ಹ್ಮ್ ಹ್ಮ್
ಗರ್ಭಧಾರಣೆಯಿಂದ ಹಿಡಿದು ಆ ಶಿಶುವನ್ನು ಒಂದು ಪ್ರಜೆಯನ್ನಾಗಿ ಮಾಡುವಲ್ಲಿವರೆಗಿನ ಕನಿಷ್ಠ ಆರು ವರ್ಷಗಳ ಕಾಲ ಆಕೆ ಎಷ್ಟು ಸಮಾಧಾನವಾಗಿರಬೇಕಾಗತ್ತೆ.
ಗುರುಗಳೇ, ನೀವು ಯಾವುದೇ ಮಹಾಪುರುಷನ ಇತಿಹಾಸವನ್ನು ಓದಿದಾಗ ನಿಮಗೆ ಪ್ರಧಾನವಾಗಿ ಆ ಮಹಾಪುರುಷ ಅಥವಾ ಮಹಿಳೆಯನ್ನ ತಿದ್ದುವಲ್ಲಿ ಓರ್ವ ಅಮ್ಮನ ಪಾತ್ರ ಇರುತ್ತೆ ಅಥವಾ ಅಜ್ಜಿಯ ಪಾತ್ರವೋ ಹಾಗೆ.
ಹ್ಮ್ ಅಲ್ಲ, ಅದು ಇರೋದೇ ಹಾಗೆ.
ಆ ಹಾಗಾಗಿ ನನಗೆ ವೈಯಕ್ತಿಕವಾಗಿ ಒಬ್ರು ಪ್ರಾಜ್ಞರು ಹೇಳಿದಂಥ ಮಾತನ್ನ ಇಲ್ಲಿ ಹಂಚ್ಕೊಳಕ್ ಇಷ್ಟಪಡ್ತೇನೆ.
ಹ್ಮ್
ಯಾಕೆ ಹೆಣ್ಮಕ್ಳು ಹೀಗಿರ್ಬೇಕು ಹಾಗಿರ್ಬೇಕು, ಕಟ್ಪಾಡುಗಳು ಮತ್ತೆ ತುಂಬಾ ಸಂಸ್ಕಾರದ ಕುರಿತಾಗಿ ಹೆಚ್ಚು ಆಕೆಗೆ ಹೇಳಲಾಗತ್ತೆ. ಮತ್ತೆ ನೀವೇ ಹೇಳಿದಾಗೆ ತೀರ್ಥಸ್ಥಾನದ ಅವಶ್ಯಕತೆ ಅವಳಿಗಿಲ್ಲ.
ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು.
ಹಾ ಹಾ ಗುರು ಸರಿ ಇರ್ಬೇಕು ಅನ್ನೋ ಕಾರಣಕ್ಕೆ ತಾಯಿಗೆ ಹೆಚ್ಚು ಪ್ರಾಧಾನ್ಯತೆ ಪೂಜೆ ವಿಚಾರದಲ್ಲಿ ಇರ್ಬೋದು.
ಹಾ ಪೂ ಪ್ರತಿಯೊಂದು ಹಂತದಲ್ಲೂ ಕೂಡ ಕಟ್ಟುಪಾಡುಗಳು ಹೆಣ್ಣಿಗಿಲ್ಲ, ಜವಾಬ್ದಾರಿಗಳು ಜಾಸ್ತಿ.
ಹ್ಮ್
ಕಾರಣ ಏನು ಅಂದರೆ, ಒಂದು ಕುಟುಂಬ ನಿಲ್ಲಬೇಕು ಅಂದರೆ ಹೆಣ್ಣೇ ಪ್ರಧಾನ. ಒಂದು ವಂಶ ನಿಲ್ಲಬೇಕು ಅಂದರೂ ಕೂಡ ಹೆಣ್ಣೇ ಪ್ರಧಾನ. ಯಾಕೆಂದರೆ ಆ ವಂಶಕ್ಕೆ ಉತ್ಪತ್ತಿಯನ್ನು ಮಾಡಿಕೊಡ್ತಕ್ಕಂಥವಳು ಅವಳು, ಮುಂದಿನ ಪ್ರಜೆಗಳನ್ನು ಕೊಡ್ತಕ್ಕಂಥವಳು ಅವಳು. ಹೀಗೆಲ್ಲ ಹೇಳಿ ಹೆಣ್ಮಕ್ಳನ್ನು ಎಕ್ಸ್ಪ್ಲಾಯ್ಟ್ ಮಾಡಿದ್ರು. ಹೆಣ್ಣು ಮಕ್ಕಳನ್ನು ಯಾರೂ ಎಕ್ಸ್ಪ್ಲಾಯ್ಟ್ ಮಾಡಲಿಲ್ಲ. ಒಂದು ಹಂತದಲ್ಲಿ ಕೆಲವು ಮನೆಗಳಲ್ಲಿ ಗಂಡು ಜೀವಗಳಿಂದ ಹೆಣ್ಣಿಗೆ ಅನ್ಯಾಯ ಆಗಿದ್ದು ಸತ್ಯ, ಇದನ್ನು ಒಪ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ದ್ವಂದ್ವಕ್ಕೆ ಅವಕಾಶ ಇಲ್ಲ. ಆಗಿದೆ, ಎಷ್ಟೋ ಮನೆಗಳಲ್ಲಿ ಹೆಣ್ಣಿನ ಮೇಲೆ ದಬ್ಬಾಳಿಕೆ ಆಗಿದೆ, ದುರು ವರ್ತನೆಗಳಾಗಿದೆ, ದುರಾಚಾರ ದುರಾಕ್ರಮಗಳಾಗಿದೆ, ಇವತ್ತಿಗೂ ನಡೀತಾ ಇದೆ.
ಈಗಲೂ ನಿಂತಿಲ್ಲ ಗುರುಗಳೇ, ನಡೀತಿದೆ.
ಖಂಡಿತ ಸತ್ಯ. ಪರ್ಸಂಟೇಜ್ ವೈಸ್ ಯೋಚನೆ ಮಾಡ್ತಾ ಹೋದರೆ ಇವತ್ತು ಹೆಣ್ಣು ಮಕ್ಕಳು ಅದನ್ನು ರಿವೆಂಜ್ ತೀರಿಸ್ಕೊಳ್ತಾ ಇದ್ದಾರೆ ಕೆಲವು ಕಡೆಗಳಲ್ಲಿ.
ಹ್ಮ್
ಇದನ್ನು ನಾವು ಮರಿಬಾರ್ದು. ಎಷ್ಟೋ ಸಂಸಾರಗಳಲ್ಲಿ ಹೆಣ್ಣಿನ ಮೇಲೆ ಅನೇಕ ರೀತಿಯಲ್ಲಿ ದೌರ್ಜನ್ಯ ಆಗಿದೆ. ಹಿಂದೆಲ್ಲ ನಾವು ನೋಡಿದಿರಿ, ವರ ವರದಕ್ಷಿಣೆ ಹಿಂಸೆಗೋಸ್ಕರವಾಗಿ ಸೀಮೆಣ್ಣೆ ಸುರಿದು ಬೆಂಕಿ ಹಚ್ಚಿದ್ರು, ಇವೆಲ್ಲ ನಾವು ಕೇಳಿದ್ದೇವೆ.
ಹೌದು ಹೌದು.
ಇದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಈಗ ಅವ್ರು ರಿವೆಂಜ್ ಅವ್ರು ತೀರಿಸ್ಕೊಳ್ತಾ ಇದ್ದಾರೆ. ಆದ್ರೆ ಮಜಾ ಏನಾಗಿದೆ ಅಂದರೆ, ಯಾವ ಕುಟುಂಬ ಹಿಂಸೆಯನ್ನು ಮಾಡುತ್ತೋ ಅವರಿಗೇ ವಾಪಸ್ ಅದು ರಿಪೀಟ್ ಆಗಬೇಕು ಅಂತಿಲ್ಲ. ಪಾಪಿ ಪ್ರದೇಶಗಳ ಮೇಲೆ ಇಲ್ಲ ಸಲ್ಲದ ಕೇಸುಗಳು ಇತ್ಯಾದಿಗಳನ್ನೆಲ್ಲ ಹಾಕಿ ಅದೆಲ್ಲ ವಿಚಾರಗಳನ್ನು ನಾವು ವಿಮರ್ಶೆ ಮಾಡೋದು ಕಷ್ಟ.
ಈಗ ನೋಡಿ, ಇತ್ತೀಚೆಗಷ್ಟೇ ಒಂದು ನಡೆದಂಥ ಆ ಘಟನೆ, ಗಂಡ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾನೆ ಅಂತ ಏನೋ ಅನುಮಾನ ಅವರಿಗೆ, ಮನೆಗೆ ಬಂದ ತಕ್ಷಣ ಬಿಸಿ ಬಿಸಿ ಎಣ್ಣೆ ತೆಗೆದು ತಲೆ ಮೇಲೆ ಹಾಕ್ಬಿಟ್ಟಿದ್ದಾರೆ.
ಹ್ಮ್
ಅಂದ್ರೆ ಹೆಣ್ಮಕ್ಳು ಅಂದ್ರೆ ಸಮಾಧಾನದ ಪ್ರತೀಕ ಅಂತ ಇದ್ದಂಥ ಕಾಲ ಯಾಕೋ ಬದಲಾಗ್ತಿದೆ.
ಅಲ್ವಾ?
ಯಾಕಷ್ಟು ಒಂದ್ ರೀತಿಯ ಉದ್ವೇಗ ಮತ್ತು ಆ ಮನೆ ಅಂತ ಹೇಳಿದ್ರೆ ತಾತ್ಸಾರ, ಅನೈತಿಕ ಸಂಬಂಧಗಳು ಬಹಳ ಹೆಚ್ಚುತ್ತಾ ಇದೆ.
ಕಾರಣ ಏನು?
ಅದೇ ಹೇಳಿ ಗುರುಗಳೇ.
ಕಾರಣ ಏನು ಅಂತಂದರೆ, ಭಾವನೆಗಳಿಗಿಂತಲೂ ಹೆಚ್ಚು ಫ್ಯಾಷನ್ನ ಹಿಂದೆ ಹೋಗಿದ್ದಾರೆ.
ಅವರಿಗೆ ಸ್ವಾತಂತ್ರ್ಯಕ್ಕೂ ಸ್ವೇಚ್ಛಾಚಾರಕ್ಕೂ ವ್ಯತ್ಯಾಸ ಗೊತ್ತಿಲ್ಲ.
ಹ್ಮ್
ಇದಕ್ಕೆ ಮೂಲ ಕಾರಣ ಏನು ಅಂತಂದರೆ, ನಮ್ಮ ಈ ವಿಡಿಯೋ ನೋಡಿದವರು ಅನೇಕ ಜನ ಹೆಣ್ಮಕ್ಳಿಗೆ ನನ್ನ ಮೇಲೆ ಸಿಟ್ಟು ಕೂಡ ಬರ್ಬೋದೇನೋ, ಆದರೆ ನೈತಿಕತೆ ಅಥವಾ ನಿಷ್ಠೆ ಅಥವಾ ಜೀವನದ ಉದ್ದೇಶ ಇತ್ಯಾದಿಗಳು ಎಲ್ಲದಕ್ಕಿಂತಲೂ ಹೆಚ್ಚು ಇವತ್ತು ಬೇಕಾಗಿರೋದು ಎರಡೇ ಹೆಣ್ಣು ಮಕ್ಕಳಿಗೆ.
ಹ್ಮ್ ಹ್ಮ್
ಇವತ್ತಿನ ಇವತ್ತಿನ ಜನ್ರೇಷನ್ನಲ್ಲಿ ಅಥವಾ ಇವತ್ತಿನ ಪರಿಸ್ಥಿತಿಯಲ್ಲಿ ಸಂಸಾರ ನಿರ್ವಹಣೆ ಅಥವಾ ಜವಾಬ್ದಾರಿ ಇತ್ಯಾದಿ ಎಲ್ಲಕ್ಕಿಂತ ಹೆಚ್ಚು ಇವತ್ತಿನ ಹೆಣ್ಣು ಮಕ್ಕಳಲ್ಲಿ ಬಹುತೇಕ ಮಂದಿ ಏಯ್ಟಿ ಪರ್ಸೆಂಟ್ ಏಯ್ಟಿ ಟ್ವೆಂಟಿ ಅಂತ ತಗೊಳ್ಳೋದಾದ್ರೂ ಅಥವಾ ಇನ್ನೂ ಹೆಚ್ಚು ತಗೋಬೋದೇನೋ ಗೊತ್ತಿಲ್ಲ, ಆದರೆ ಜವಾಬ್ದಾರಿ, ನಿಷ್ಠೆ, ನಿಯತ್ತು ಇತ್ಯಾದಿಗಳಿಗಿಂತಲೂ ಹೆಚ್ಚಿನದಾಗಿ ಇವತ್ತು ಹೆಣ್ಣುಮಕ್ಕಳು ಹಣ ಮತ್ತು ಮಜಾ, ಮೋಜು ಮಾಡೋದು, ಈ ಎರಡಕ್ಕೆ ಕೊಡುವ ಪ್ರಾಶಸ್ತ್ಯವನ್ನು ಉಳಿದ ಯಾವುದಕ್ಕೂ ಕೊಡ್ತಾ ಇಲ್ಲ ಎಂಬತ್ತು ಪರ್ಸೆಂಟ್ನಷ್ಟು ಹೆಣ್ಣು ಮಕ್ಕಳು. ಇದೇ ಮೂಲ ಕಾರಣದಿಂದ ಇವತ್ತು ಸಂಸಾರ ವ್ಯವಸ್ಥೆ ಹಾಳಾಗ್ತಿದೆ, ಸಾಮಾಜಿಕ ವ್ಯವಸ್ಥೆ ಹಾಳಾಗ್ತಿದೆ ನಮ್ಮ ದೇಶದಲ್ಲಿ. ಯಾಕೆ ಅಂತಂದ್ರೆ ಇದೆಲ್ಲದೂ ಪಾಶ್ಚಿಮಾತ್ಯ ಪ್ರಭಾವ, ಅದು ಇದು ಮತ್ತೊಂದು ಮಗದೊಂದು ಹೇಳೆಲ್ಲ ಹೇಳ್ತಾರೆ. ಯಾವ ಪ್ರಭಾವ ಏನೇ ಬರಲಿ, ಈಗ ಹತ್ತು ಜನ ಹೆಂಡ ಕುಡಿಯೋರು ಮಧ್ಯದಲ್ಲಿ ಒಬ್ಬ ಕೂತರೆ ಕ್ರಮೇಣ ಅವನಿಗೆ ಕುಡಿಯೋದು ಅಭ್ಯಾಸ ಆಗುತ್ತೆ.
ಅಲ್ಲ ಗುರುಗಳೇ, ಹಿಂದೊಂದು ಮಾತಿತ್ತು, ಆ ಇಡೀ ಪ್ರಪಂಚದಲ್ಲಿ ಕೆಟ್ಟಪ್ಪ ಸಿಗ್ಬೋದು, ಕೆಟ್ಟಮ್ಮ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ
ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತ ನ ಭವತಿ ಅಂತ ಹೌದು,
ಅಂತ ಹೇಳೋರು. ಆದರೆ ಈಗ ನೋಡಿ, ಆ ತನ್ನ ಒಂದು ಸ್ವಾರ್ಥಕ್ಕಾಗಿ ತನಗೆ ಯಾರ್ದೋ ಜೊತೆ ಅಫೇರ್ ಇದೆ ಅನ್ನೋ ಕಾರಣಕ್ಕಾಗಿ ಮಗು ಒಂದನ್ನ ನಡು ಬೀದಿಯಲ್ಲಿ ಬಿಟ್ಟು ಹೋಗಿರುವಂಥದ್ದು, ಇವೆಲ್ಲವನ್ನ ನೋಡ್ಬೇಕು.
ನಡೀತದೆ.
ಮತ್ತೆ ಮಕ್ಕಳನ್ನ ಹುಟ್ಟಿರುವಂಥ ಮಗುವನ್ನೇ ಸಾಯಿಸಿ ಎಲ್ಲೋ ತಂದು ಬಿಸಾಕೋದು, ಇದೇನ್ ಕಲಿಯ ಪ್ರಭಾವವಾ ಹೇಗೆ?
ಹೌದು, ಸತ್ಯ. ಅದು ಕಲಿಯ ಪ್ರಭಾವ ಅಂತಲ್ಲ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತೇಳಿ. ಆ ಕೆಲಸಗಳನ್ನು ಮಾಡ್ತಕ್ಕಂಥ ಹೆಣ್ಣೆ ಆಗಲಿ ಗಂಡೇ ಆಗಲಿ, ದುಷ್ಟ ಸ್ವಭಾವ ದುರ್ಬುದ್ಧಿ ಅನ್ನೋದು ಹೆಣ್ಣಿಗಾಗಲಿ ಗಂಡಿಗಾಗಲಿ ಲಿಂಗಭೇದ ಮಾಡೋದಿಲ್ಲ, ಅದು ಯಾರಿಗೆ ಬೇಕಾದರೂ ಬರಬಹುದು. ಆದರೆ ಗಂಡಿಗೆ ಆ ದುರ್ಬುದ್ಧಿ ಬಂದರೆ ಸಮಾಜದ ಮೇಲೆ ದೊಡ್ಡ ಮಟ್ಟದ ಅಪಾಯವನ್ನು ಮಾಡೋದಿಲ್ಲ.
ಹ್ಮ್
ಯಾಕೆ ಅಂದರೆ ಗಂಡಿನಿಂದಾಗಿ ಯಾವುದೇ ಸಮಾಜ ನಿರ್ಮಾಣ ಆಗೋದಿಲ್ಲ. ಹೆಣ್ಣಿನಿಂದಾಗಿ, ನಾನೊಬ್ಬ ಗಂಡಸಾಗಿ ಈ ಮಾತನ್ನು ಓಪನ್ ಆಗಿ ಹೇಳ್ತೀನಿ, ಗಂಡಿನಿಂದಾಗಿ ಯಾವುದೇ ಸಮಾಜ ನಿರ್ಮಾಣ ಆಗೋದಿಲ್ಲ. ಸಮಾಜ ನಿರ್ಮಾಣ ಆಗೋದು, ನಿರ್ವಹಣೆ ಆಗೋದು, ಉಳಿಯೋದು, ಬೆಳೆಯೋದು ಎಲ್ಲವೂ ಕೂಡ ಕೇವಲ ಹೆಣ್ಣಿನಿಂದ ಮಾತ್ರ ಸಾಧ್ಯ. ಇವತ್ತು ನಮ್ಮ ಭಾರತೀಯ ಸಮಾಜ, ಅದರಲ್ಲೂ ವಿಶೇಷವಾಗಿ ನಮ್ಮ ಹಿಂದೂ ಸಮಾಜ ಇಷ್ಟು ದಿವಸ ನಿಂತಿದ್ದಕ್ಕೆ ಕಾರಣ ಮಹಾ ತ್ಯಾಗಜೀವಿಗಳಾಗಿರ್ತಕ್ಕಂಥ ನಮ್ಮ ತಾಯಂದಿರು, ಹೆಣ್ಣುಗಳು.
ಹ್ಮ್
ಆ ಹೆಣ್ಣುಗಳೆಲ್ಲರೂ ಕೂಡ ಆ ಕಾಲದಲ್ಲಿ ಅವರಿಗಾಗಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ದುಃಖ ಇರ್ಬೋದು, ಕಷ್ಟ ಇರ್ಬೋದು, ಒಟ್ಟಾರೆ ಬಡತನವು ಮತ್ತೊಂದು ಮಗದೊಂದು ಎಲ್ಲವನ್ನು ಸಹಿಸಿಕೊಂಡು ಮೂಗೆತ್ತಿನಂಗೆ ಸಂಸಾರವನ್ನು ನಿಲ್ಲಿಸಬೇಕು, ಮಕ್ಕಳನ್ನು ಬೆಳೆಸಬೇಕು, ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡಬೇಕು ಇತ್ಯಾದಿ ಒಂದು ಗಟ್ಟಿಯಾದ ನಿಲುವಿತ್ತು ಅವರಿಗೆ. ಸಂಕಟಗಳನ್ನು ನಿಭಾಯಿಸ್ಕೊಂಡು ಹೋಗ್ತಕ್ಕಂಥ ಮನಸ್ಥಿತಿ ಇತ್ತು. ಇವತ್ತು ಕಾರಣ ಏನು ಅದಕ್ಕೆ? ಆ ಒಂದು ಸಾಮರ್ಥ್ಯ ಅವರಲ್ಲಿ ಇದ್ದಿದ್ದಕ್ಕೆ ಕಾರಣ ಏನು ಅಂದರೆ, ಅವರು ದೈವಿಕವಾದ ಚಿಂತನೆಯಲ್ಲಿರ್ತಿದ್ರು. ಅವರ ಚಿಂತನೆಗಳಲ್ಲಿ
ಹ್ಮ್ ಎಲ್ಲದಕ್ಕೂ ಅದೇ ತಳಪಾಯ.
ಇದು ಗುಟ್ಟು. ಕಾರಣ ಏನು ಅಂದರೆ, ಆವತ್ತಿನ ಹೆಣ್ಣು ಮಕ್ಕಳು ಬಾಯಲ್ಲಿ ಬರ್ತಾ ಇದ್ದಿದ್ದು ಶಿವ, ರಾಮ, ಕೃಷ್ಣ, ಗೋವಿಂದ ಈ ನಾಮ ಬರ್ತಾ ಇತ್ತು. ಇವತ್ತು ಉಲ್ಲಾಸದ ಹೂಮಳೆ ಅಂತ ಹೇಳ್ತಕ್ಕಂಥ, ಅಂದರೆ ಉದಾಹರಣೆಗೆ ಹೇಳ್ತಿರೋದು, ಅದನ್ನು ಹಾಗೆ ತಗೊಳ್ಬೇಡಿ. ಮತ್ತೆ ಇವತ್ತಿನ ಹೆಣ್ಣು ಮಕ್ಕಳ ಬಾಯಲ್ಲಿ ಸಿನಿಮಾ ಹಾಡುಗಳು, ಕೆಟ್ಟ ಬೈಗಳುಗಳು ಜಾಸ್ತಿ ಬರ್ತದೆಯೇ ಹೊರತು ದೇವತಾ ನಾಮಸ್ಮರಣೆ ಬರೋದಿಲ್ಲ. ಯಾವ ಹೆಣ್ಣು ಅಥವಾ ಗಂಡು, ಲಿಂಗಭೇದ ಅಗೇನ್ ಮತ್ತು ಇಲ್ಲೂ ಕೂಡ ಇಲ್ಲ, ಯಾರಿಗೆ ಪರಮಾತ್ಮ ಚಿಂತನೆ, ಭಗವಂತನ ನಾಮ ನಾಗ ನಾಲಿಗೆಯಲ್ಲಿ ಸದಾಕಾಲ ಬರುತ್ತೆ ಅಥವಾ ಆಗಾಗಲಾದರೂ ಕನಿಷ್ಠ ಬರುತ್ತೆ ಅಂದರೆ ಅವರು ಆಲ್ಮೋಸ್ಟ್ ಆಲ್ ಕೆಟ್ಟ ದಾರಿಗೆ ಹೋಗ್ಲಿಕ್ಕೆ ಅವಕಾಶ ಸಿಗೋದಿಲ್ಲ, ಬರೋದಿಲ್ಲ. ಅದನ್ನು ತಪ್ಪಿಸುತ್ತೆ ಆ ದೈವಶಕ್ತಿ. ಅಪ್ಪಿ ತಪ್ಪಿ ಹೋಗ್ತಕ್ಕಂಥ ಪ್ರಸಂಗ ಬಂದರೂ ಕೂಡ ತತ್ಕ್ಷಣದಲ್ಲಿ ಯೂಟರ್ನ್ ಹೊಡ್ತಾರೆ.
ಹ್ಮ್
ಮತ್ತೆ ಇನ್ನೊಂದು, ಹೆಣ್ಣು ಮಕ್ಕಳು ಪ್ರತಿ ತಿಂಗಳೂ ಸಹ ಆಕೆ ಹೊರಗಡೆ ಕೂರ್ತಕ್ಕಂಥ ಒಂದು ಸಿಸ್ಟಮನ್ನು ಪ್ರಕೃತಿ ಅವರ ದೇಹದಲ್ಲಿ ಇಟ್ಟಿದೆ. ಹಾಗಾಗಿ ಶಾಸ್ತ್ರ ಏನು ಹೇಳ್ತದೆ ಅಂತಂದರೆ, ಯಾವುದಾದರೂ ಒಂದು ರೀತಿಯಿಂದ ಶರೀರವನ್ನು ಅವರು ಮೈಲಿಗೆ ಮಾಡಿಕೊಂಡಿದ್ದರೂ ಕೂಡ ಈ ಋತುಚಕ್ರ ನಂತರದಲ್ಲಿ ಶರೀರ ಸಂಪೂರ್ಣ ಶುದ್ಧಿ ಆಗುತ್ತೆ. ಬ್ರಹ್ಮಹತ್ಯಾದಿ ಮಹಾಘೋರ ದೋಷವಿದ್ದರೂ ಕೂಡ ಎಲ್ಲವೂ ಕೂಡ ಒಂದು ಋತುಸ್ನಾನದ ಬಳಿಕ ಸಂಪೂರ್ಣ ಆಕೆ ಶುದ್ಧಿ, ಆಕೆಯನ್ನು ಪುನಃ ಮತ್ತೆ ಹಳೆಯ ರೀತಿಯಲ್ಲಿಯೇ ಅವಳನ್ನು ನಾವು ಬಾಳಿಸಬಹುದು ಅಂತ ಶಾಸ್ತ್ರಾಧಾರ ಇದೆ.
ಹ್ಮ್
ಆದರೆ ದೇಹವನ್ನು ಬದಲಾಯಿಸ್ತೀವಿ ಅಥವಾ ಶುದ್ಧಿ ಆಗ್ಬಿಡ್ತದೆಯಪ್ಪ, ಮನಸ್ಸಿನಲ್ಲಿ ಆಗಿರ್ತಕ್ಕಂಥ ಅನಾಹುತ, ಮಾನಸಿಕವಾಗಿ ಅವರು ಹೋಗಿರ್ತಕ್ಕಂಥದ್ದು ಸಾವಿರಾರು ಮೈಲಿಗಳ ದೂರ ಎಲ್ಲದರಿಂದ ಮಾನ, ಮರ್ಯಾದೆ, ಸಂಸ್ಕೃತಿ, ಶಿಷ್ಟಾಚಾರ, ಸಂಪ್ರದಾಯ ಅಥವಾ ಆಚಾರ ವಿಚಾರ ಇದೆಲ್ಲವನ್ನ ತ್ಯಾಗ ಮಾಡಿ ಮಾನಸಿಕವಾಗಿ ಸಹಸ್ರಾರು ಮೈಲಿಗಳ ದೂರ ಹೋದ ನಂತರದಲ್ಲಿ ವಾಪಸ್ ಬರೋದು ಹೇಗೆ?
ಬಹುಶಃ ಹೆಣ್ಮಕ್ಳು ಯಾರು ಅನ್ಯತಾ ಭಾವಿಸೋದಿಲ್ಲ ಗುರುಗಳ ಮಾತಿಗೆ ಅಂತ ನಾನು ಕೂಡ ಅಂದ್ಕೊಳ್ತೀನಿ. ಯಾಕಂದರೆ ನಿಯತ್ತಾಗಿ ಮನೆಯನ್ನು ನಡೆಸ್ಕೊಂಡು ಹೋಗುವಂಥದ್ದು, ಸಮರ್ಪಣಾ ಭಾವ ಇರುವಂಥದ್ದು, ಆದರೆ ಯಾವುದೇ ಕಾರಣಕ್ಕೂ ಕಿರುಕುಳಕ್ಕೆ ಒಳಗಾಗಬಾರ್ದು.
ಇನ್ನೊಂದು ಮಾತು ನಾನಿಲ್ಲಿ ಹೇಳಕ್ಕೆ ಬಯಸ್ತೀನಿ ಮಧ್ಯ, ದಯವಿಟ್ಟು ಯಾರು ತಪ್ಪಾಗಿ ಭಾವಿಸುವಂಥದ್ದಲ್ಲ ಇದು. ನೋಡಿ, ನಮ್ಮಲ್ಲಿ ಈ ಹೆಣ್ಣು ಮಕ್ಕಳನ್ನು ಆ ಪೂಜ್ಯತೆ ಇತ್ಯಾದಿಗಳನ್ನೆಲ್ಲ ಮಾಡಿ ಅವರನ್ನು ಎಕ್ಸ್ಪ್ಲಾಯ್ಟ್ ಮಾಡಿ ಅವರನ್ನು ಹಿಂಸೆ ಮಾಡಿ ಅವರನ್ನೊಂದು ಮೂಲೆಯಲ್ಲಿ ಕೂರಿಸ್ಬಿಟ್ಟು ಹೊಸ್ತಿರು ಒಳಗೇ ಇವರ ಜಾಗ ಅನ್ನೋ ರೀತಿಯಲ್ಲಿ ಮಾಡಿ ಹೆಣ್ಮಕ್ಳ ಜೀವನ ಬರ್ಬಾದ್ ಮಾಡಿದ್ರು ಅಂತೇಳಿ ಹೇಳ್ತಾರಲ್ಲ, ಆವತ್ತು ಸಂಸಾರ ಹೇಗಿದ್ದು, ಸಂಸಾರಗಳು ಹೇಗಿದ್ದು ಅಂದರೂ ಇಪ್ಪತ್ತು ಪರ್ಸೆಂಟ್ ಹೆಣ್ಮಕ್ಳಿಗೆ ನೋವಾಗಿದೆ, ತೊಂದರೆನೂ ಆಗಿದೆ, ನಾವು ಅದನ್ನು ಒಪ್ಕೊಳ್ಳೇಬೇಕು. ಹೆಣ್ ಗಂಡಸರ ಒಂದು ಆಕ್ರಮಣದಿಂದಾಗಿ ನಡೆದಿದೆ, ಅದನ್ನು ಖಂಡಿತ ಒಪ್ಕೊಳ್ಳೇಬೇಕು. ಆದರೆ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಇವತ್ತೇನಾಗಿದೆ, ಇವತ್ತು ಜವಾಬ್ದಾರಿ ಬೇಡ, ಉಳಿದೆಲ್ಲದೂ ಬೇಕು. ಹಿಂದೆ ಏನಿಲ್ಲದೆ ಇದ್ರೂ ಚಿಂತೆ ಇಲ್ಲ, ನನ್ನ ಒಂದು ಹೆಣ್ಣಾಗಿ ನಾನು ಬಂದಿದ್ದೇನೆ ಈ ಪ್ರಪಂಚಕ್ಕೆ. ಹಾಗಾಗಿ ವ್ಯತ್ಯಾಸ ಏನು ಅಂತಂದರೆ, ಅವತ್ತು ಪೂಜ್ಯತೆ ಇತ್ತು, ಇವತ್ತು ಬೆಲೆ ಇದೆ. ಅರ್ಥ ಮಾಡ್ಕೊಳ್ಬೇಕು ಜನ, ನನ್ನ ಕೈ ಬೆರಳು ನೋಡ್ರೆ ಗೊತ್ತಾಗತ್ತೆ. ಆವತ್ತು ಪೂಜ್ಯತೆ ಇತ್ತು, ಇವತ್ತು ಬೆಲೆ ಇದೆ ಅಷ್ಟೆ.
ಹಾಗಾಗಿ ಹೆಣ್ಣನ್ನ ದೇವರಿಗೆ, ನದಿಗಳಿಗೆ, ನಮ್ಮ ನಾಡ ತಾಯಿ, ಹಾಗೆ ದೇಶದ ಭಾರತ ಮಾತೆ ಹೀಗೆಲ್ಲ ಹೇಳಲಾಗತ್ತೆ, ಭೂದೇವಿ ಅಂತ ಕೂಡ ಹೇಳಲಾಗತ್ತೆ.
ಭೂಮಿ ದೇವಿ,
ಯಾಕೆ ಅಂದ್ರೆ ಅವಳಿಂದಲೇ ಎಲ್ಲವೂ ಅನ್ನೋದ್ರಿಂದ ನಾವು ಯಾರನ್ನ ಮದುವೆ ಆಗಿರ್ತೀವಿ ನಿಷ್ಠೆಯಿಂದ ಇರ್ತಾ ನಮ್ಮ ಮಕ್ಕಳ ಒಂದು ಮಾರ್ಗಕ್ಕೆ ಸರಿ ದಾರಿಯಲ್ಲಿ ಗುರುವಾಗಿ ನಿಲ್ಲೋದು ನಮ್ಮ ಕರ್ತವ್ಯ.
ಸತ್ಯ, ನಿಜ ಅದು.
ಎಲ್ಲವೂ ಬೇಕು, ಎಲ್ರಿಗೂ ಅವ್ರಿಗೆ ಆದ ಅವ್ರದ್ದೇ ಆದಂತಹ ಒಂದು ಜೀವಿಸೋ ಹಕ್ಕಿದೆ. ಆದ್ರೆ ಎಲ್ಲೇ ಮೀರಿ ನಡಿಬಾರ್ದು ಅನ್ನೋದನ್ನ ಕೂಡ ಯಾರೂ ಮರಿಬಾರ್ದು. ಸಂಸ್ಕಾರವಂತರಾಗಿ ಬಾಳಿದಾಗ ಮಾತ್ರ ಜೀವನದಲ್ಲಿ ನೆಮ್ಮದಿ ಕಾಣ್ಲಿಕ್ಕೆ ಸಾಧ್ಯ. ಕ್ಷುಲ್ಲಕ ಕಾರಣದಿಂದ ಮನಸ್ಸು ನೋಯಿಸ್ಕೊಂಡು ಆಚೆ ಹೋಗಿ ಇನ್ನೆಲ್ಲೋ ಸಂಗಾತಿಯನ್ನ ಹುಡುಕಿದಂತಹ ಹುಡುಗ ಮತ್ತು ಹುಡುಗಿ ಇಬ್ಬರ ಜೀವನವೂ ಕೂಡ ಮಾರಕವಾಗಿಯೇ ಪರಿಣಮಿಸುತ್ತೆ.